ಪ್ರೀತಿ ಪ್ರೇಮ ವಿಚಾರ, ಲವ್ ಮ್ಯಾರೇಜ್ ಸಮಸ್ಯೆ, ಮಾಟ ಮಂತ್ರ, ದುಷ್ಟಶಕ್ತಿ, ಸ್ತ್ರೀ ಪುರುಷ ವಶೀಕರಣ, ಗಂಡ ಹೆಂಡತಿ ಸಮಸ್ಯೆ, ಪ್ರೀತಿಯಲ್ಲಿ ನಂಬಿ ಮೋಸವಾಗಿದ್ದರೆ, ತಮ್ಮಿಂದ ಪ್ರೀತಿಸಿದ ಹುಡುಗಿ ದೂರವಾಗಿದ್ದರೆ, ಪ್ರೀತಿಸಿದ ಹುಡುಗ ಹುಡುಗಿ ಮಾತು ಕೇಳಬೇಕೆಂದರೆ, ನಂಬಿದವರಿಂದ ತೊಂದರೆ, ಇಂತಹ ಸಮಸ್ಯೆಗಳಿಗೆ ಕ್ಷಣಾರ್ಧದಲ್ಲಿ ವಶೀಕರಣ ಮಾಡಿಕೊಡುತ್ತಾರೆ. ಅಮಾವಾಸ್ಯೆಯ ಹುಣ್ಣಿಮೆಯ ಪ್ರಯುಕ್ತ ಇಲ್ಲಿದೆ ನಿಮ್ಮ ಪ್ರೇಮ ಭವಿಷ್ಯ. ಇಂದ್ರಜಾಲ, ಮಹೇಂದ್ರಜಾಲ, ಸಮೋಹಿನಿ ಜಾಲ, ದೈವಿಕ ಕ್ರಿಯಾ ಪೂಜಾ ಪದ್ಧತಿಯಿಂದ ವಶೀಕರಣ ಮಾಡಿಕೊಡುತ್ತಾರೆ. ಪರಿಹಾರದಲ್ಲಿ ಚಾಲೆಂಜ್. ಹಿಂದೆ ಸಂಪರ್ಕಿಸಿ.
ನಮಸ್ಕಾರ ವೀಕ್ಷಕರೇ, ಕನ್ನಡ ನ್ಯೂ ಒನ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಿಮಗೆ ಹಲವಾರು ವಶೀಕರಣ ವಿಧಾನಗಳ ಬಗ್ಗೆ ತಿಳಿಸಿದ್ದೀವಿ. ಇನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಕೇವಲ ಒಂದು ಮಂತ್ರದಿಂದ ವಶೀಕರಣ, ಸಂಭೋಗ ವಶೀಕರಣ ಹಾಗೂ ಸ್ತ್ರೀ ಪುರುಷ ವಶೀಕರಣವನ್ನು ಮಾಡುವುದು ಹೇಗೆ ಎಂದು ತಿಳಿಯೋಣ. ವೀಕ್ಷಕರೇ, ವಶೀಕರಣ ಅನ್ನುವುದು ಒಳ್ಳೆಯದಕ್ಕೆ ಮಾತ್ರ ಉಪಯೋಗಿಸಿಕೊಳ್ಳಬೇಕು. ಗಂಡ ಹೆಂಡತಿ ದೂರವಾಗಿದ್ದಲ್ಲಿ, ಪ್ರೀತಿಸಿದವರು ದೂರ ಆಗಿದ್ದಲ್ಲಿ ಹಾಗೂ ನೀವು ಇಷ್ಟಪಟ್ಟವರು ದೂರ ಆಗಿದ್ದಲ್ಲಿ ಮಾತ್ರ ಈ ವಶೀಕರಣ ವಿಧಾನವನ್ನು ಮಾಡಬೇಕು. ಇನ್ನು ಈ ವಶೀಕರಣ ವಿಧಾನವನ್ನು ಮಾಡಬೇಕಾದರೆ ಬಿಳಿ ವಸ್ತ್ರವನ್ನು ಧರಿಸಿ ಬೆಳಗಿನ ಜಾವ ಅಂದರೆ 4 ಗಂಟೆ ಸಮಯದಲ್ಲಿ ಮಾಡಬೇಕು. ಇನ್ನು ವೀಕ್ಷಕರೇ, ಈ ವಶೀಕರಣ ಹೇಗೆ ಫಲಿಸುತ್ತದೆ ಎಂದು ತಿಳಿಯೋಣ. ನಾವು ನಿಮಗೆ ಒಂದು ಮಂತ್ರವನ್ನು, ನಿಮಗೆ ದಿವ್ಯವಾದ ಮಂತ್ರವನ್ನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ಈ ದಿವ್ಯವಾದ ಮಂತ್ರವನ್ನು 7 ಬಾರಿ ಹೇಳಿದರೆ ಸಾಕು, ನೀವು ಇಷ್ಟಪಟ್ಟವರನ್ನು ಯಾರನ್ನು ಬೇಕಾದರೂ ವಶೀಕರಣ ಮಾಡಿಕೊಳ್ಳಬಹುದು. ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಸಂಭೋಗ ವಶೀಕರಣ ಅಥವಾ ನೀವು ಪ್ರೀತಿ ಪಾತ್ರರಾದ ವಶೀಕರಣವನ್ನು ಈ ಒಂದು ಮಂತ್ರದಿಂದ ನೀವು ಆದಷ್ಟು ಸುಲಭವಾಗಿ ಮಾಡಿಕೊಳ್ಳಬಹುದು ವೀಕ್ಷಕರೇ. ಇನ್ನು ನಿಮಗೆ ಡಿಸ್ಪ್ಲೇ ಮೇಲೆ ತೋರಿಸ್ತಾ ಇದ್ದೀವಿ ವೀಕ್ಷಕರೇ, ಹೋಂ ಹ್ರೀಂ ಕಪಾಲಿನಿ ಕುಲಕುಂಡಲಿನಿ ಅಮುಕಿ. ಇನ್ನು ಅದಾದ ನಂತರ ಹೆಸರು, ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಬೇಕಾದ ಅವರ ಹೆಸರು ದೇಹಿ ದೇಹಿ ಸ್ವಾಹಂ ಎಂದು 7 ಬಾರಿ ಈ ಮಂತ್ರವನ್ನು ಪಠಿಸಿಕೊಳ್ಳಬೇಕು. ನಿಮಗೆ ಅರ್ಥವಾಗದಿದ್ದಲ್ಲಿ ಒಂದು ಬಿಳಿ ಹಾಳೆಯಲ್ಲಿ ಈ ಮಂತ್ರ ಹಾಗೂ ನೀವು ವಶೀಕರಣ ಮಾಡಿಕೊಳ್ಳಬೇಕಾದವರ ಹೆಸರನ್ನು ಬರೆದುಕೊಳ್ಳಿ. ಈ ಒಂದು ವಿಧಾನ ಮಾಡಬೇಕಾದ್ರೆ ವೀಕ್ಷಕರೇ, ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂದಿದ್ರೋ ಅವರ ಒಂದು ಫೋಟೋವನ್ನು ಸಹ ನಿಮ್ಮ ಮುಂದೆ ಇಟ್ಟುಕೊಳ್ಳಿ. ಒಂದು ಬಿಳಿ ಹಾಳೆಯಲ್ಲಿ ಈ ಮಂತ್ರವನ್ನು ಬರೆದಿಟ್ಟುಕೊಳ್ಳಿ. ಇನ್ನು ಈ ಒಂದು ಮಂತ್ರವನ್ನು ಮನಸ್ಸಿನಲ್ಲಿ 7 ಬಾರಿ ಜಪ ಮಾಡಿ. ನಿಮಗೆ ಇಷ್ಟಾರ್ಥ ಕಾಮಸಿದ್ಧಿಯಾಗಿ ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂದ್ಕೊಂಡಿದ್ರು, ಸ್ತ್ರೀ ಪುರುಷ, ನೀವು ಇಷ್ಟಪಟ್ಟವರು, ಪ್ರೀತಿ ಮಾಡಿದವರು, ಯಾರನ್ನು ಬೇಕಾದರೂ ಸಹ ವಶೀಕರಣ ಮಾಡಿಕೊಳ್ಳಬಹುದು ವೀಕ್ಷಕರೇ. ಅದು ಸುಲಭವಾಗಿ ಫಲಿಸಿ ನಿಮಗೆ ಕೇವಲ ಕೆಲವೇ ಗಂಟೆಗಳಲ್ಲಿ ಇದರ ಪ್ರಭಾವ ಏನು ಎಂದು ತಿಳಿಯುತ್ತದೆ. ನಮಸ್ಕಾರ ವೀಕ್ಷಕರೇ.